ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ಮುಖಂಡರು ಮತ್ತು ಪದಾಧಿಕಾರಿಗಳಿಂದ ಡಾಕ್ಟರ್ ಕೆಟಿ ರಾಜು ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ. ಡಾಕ್ಟರ್ ಕೆಟಿ ರಾಜು ರವರ ಜನ್ಮದಿನದ ಪ್ರಯುಕ್ತ ಸ್ನೇಹ ಬಳಗದ ಮುಖಂಡರು ರಾಜು ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಕೇಕ್ ಕತ್ತರಿಸಿ ರಾಜು ರವರಿಗೆ ಜನ್ಮದಿನದ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ಮುಖಂಡರುಗಳಾದ ಮೋಹನ್ ರಾವ್, ದೇವರಾಜ್ ಪಿಎಂ ಹಾಗೂ ಕೆಂಪಣ್ಣ, ಶಿವಲಿಂಗಣ್ಣ, ಮಂಜಣ್ಣ ಹಾಗೂ ಪರಿಮಳ ರಾಜು, ಕೃಷ್ಣಪ್ಪ, ಸ್ನೇಹ ಬಳಗದ ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ ಕೆಟಿ ರಾಜು ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ಕೆಂಪೇಗೌಡರ ವೇದಿಕೆಯಿಂದ ಡಾಕ್ಟರ್ ರಾಜಣ್ಣವರಿಗೆ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಆರ್ಥಿಕ ಶುಭಾಶಯ ಕೋರ್ತಾ, ಈ ಅರವತ್ತು ಅರವತ್ತನೇ ವರ್ಷದ ಹುಟ್ಟುಹಬ್ಬ ಆರ್ಥಿಕ ಶುಭಾಶಯ ಕೋರ್ತಾ, ಈ ಭಾಗದಲ್ಲಿ ಅತಿ ಜನಸಂಖ್ಯೆ ಇರುವಂಥ ಜಾಗ ನಾಗರಬಾವಿಲಿ ಜನರ ಸೇವೆನೇ ಜನಾರ್ದನ ಸೇವೆ ಅಂತೇಳಿ ಅವರು ಎಲ್ಲ ಜೊತೆ ಒಳನಾಡಿಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ನಿಲ್ಲಬೇಕು, ಜ್ಞಾನ ಭಾರತಿ ವಾರ್ಡಲ್ಲಿ ನಾನು ಬಿ ಬಿ ಎಂ ಪಿ ಸದಸ್ಯನಾಗಬೇಕು ಅಂತ ಒಂದು ಆಸೆ ಆಕಾಂಕ್ಷೆ ಏನು ಇಟ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತೇಳಿ ನಮ್ಮ ಬಳಗದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತಾ ಒಳ್ಳೇದಾಗಲಿ ಅಂತೇಳಿ ಇಚ್ಛೆ ಪಡ್ತೀನಿ.
ರಾಜಣ್ಣ ಅವರ ಹುಟ್ಟುಹಬ್ಬ ಇವತ್ತು ಎಲ್ಲ ನಾಗರಿಕರು ಸೇರಿ ನಾಗರಬಾವಿ ನಾಗರಿಕರ ಸಂಘದಿಂದ ಇವತ್ತು ಹುಟ್ಟುಹಬ್ಬ ಜ ಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ಮೇಯ್ನಾಗಿ ಡಾಕ್ಟರ್ ರಾಜಣ್ಣ ಅವರು ಅವರ ಸೇವೆ ಏನಿದೆ ಅವರ ಸೇವೆ ಏನಿದೆ ಡಾಕ್ಟರ್ ಆಗಿ ಆ ತುಂಬ ಜನ ಬಡ ಮಕ್ಕಳಿಗೆಲ್ಲನೂ ಉಚಿತವಾಗಿಯೇ ಅವರು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಹಾಗೆ ಅವ್ರದ್ದು ಗಂಡ ಹೆಂಡ್ತಿರು ಇಬ್ಬರೂ ಅಷ್ಟೇ ಡಾಕ್ಟರ್ಸು. ಆದರೆ ತುಂಬ ಜನಕ್ಕೆ ಸೇವೆ ಸಲ್ಲಿಸ್ತಾ ಇರೋದ್ರಿಂದ ಅವರ ರಾಜಕೀಯ ಜೀವನ ಕೂಡ ಚೆನ್ನಾಗಾಗಲಿ ಅಂತ, ಅವ್ರಿಗೆ ದೇವ್ರ ಶಕ್ತಿ ಕೊಡಲಿ, ಆರೋಗ್ಯ ಆಯಸ್ಸು ಕೊಡಲಿ ಅಂತ ನಾವು ಬೇಡ್ಕೊಡ್ತೀರಿ. Thank you Rajanna ಅವರೇ.
ಡಾಕ್ಟರ್ ಕೆ ಟಿ ರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ನಮಗೆಲ್ಲ ತುಂಬ ಒಳ್ಳೆ ಸ್ನೇಹಿತರು. ಅವರಿಗೆ ಆಯಸ್ಸು, ಆರೋಗ್ಯ, ಮುಖ್ಯವಾಗಿ ಐಶ್ವರ್ಯ ಎಲ್ಲವೂ ಸಿಗಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರದ್ದೊಂದು ಏಮಿದೆ, ಏನು ಆಗಬೇಕು ಅಂತ, ದಯವಿಟ್ಟು ಅದಾಗಲಿ. ಆ ಫಂಕ್ಷನ್ ನಾವೆಲ್ಲ ಭಾಗವಹಿಸುವಂತಾಗಲಿ.
ಸಂಜೆ ಶುಭ ಸಂಜೆ, ಸುಂದರವಾದ ಸಂಜೆ. ಈ ಸಂಜೆಯಲ್ಲಿ ನಮ್ಮ ಡಾಕ್ಟರ್ ರಾಜೆಂದೇ ಪರಿಚಿತರಾದ ಬಡವರ ಡಾಕ್ಟ್ರು, ಬಡವರಿಗೆ ದೀನದಲಿತರಿಗೆ ಕೈಲಾದಂಥ ಸೇವೆ, ನಿಸ್ವಾರ್ಥ ಸೇವೆ ಮಾಡ್ತಿರ್ತಕ್ಕಂಥ ಡಾಕ್ಟರ್ ರಾಜರವರ ಜನ್ಮದಿನ ಇದು, ಶುಭ ದಿನ ಇವತ್ತು. ನಾವೆಲ್ಲರೂ ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ಎಲ್ಲ ಸದಸ್ಯರು ಕೂಡ ಒಕ್ಕೂರಿನಿಂದ ಇವತ್ತು ಬಹಳ ಸಂತೋಷದ ವಿಜೃಂಭಣೆಯಾಗಿ ನಮ್ಮ ಡಾಕ್ಟರ್ ರಾಜರವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವೆಲ್ಲ ಬಳಗದ ವತಿಯಿಂದ ಏನು ಆಶಿಸ್ತೀವಿ ಭಗವಂತನಲ್ಲಿ ಅಂತ ಹೇಳಿದ್ರೆ, ನಮ್ಮ ಡಾಕ್ಟರ್ ರಾಜು ಅವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಅವರು ನಮ್ಮ ಜ್ಞಾನಭಾರತಿ ವಾರ್ಡಿನ ಕೌನ್ಸಿಲರ್ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು. ಅವ್ರ ಸೇವೆನ ನಾವೆಲ್ಲ ಪಡ್ಕೋಬೇಕು. ಅವ್ರ ಬೃಹದಾಕಾರವಾದ ಆಲದ ಮರ, ಅವ್ರ ಆಲದ ಮರದ ನೆರಳಲ್ಲಿ ನಾವೆಲ್ಲ ಬದುಕಬೇಕು. ಅಂಥ ಭಾಗ್ಯನ ಭಗವಂತ ಅವ್ರಿಗೆ ಒದಗಿಸ್ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ದಿನ ಈ ಶುಭ ಸಂದರ್ಭದ ಸಂದರ್ಭ ಸಂದರ್ಭದಲ್ಲಿ ಅವ್ರಿಗೆ ಆಯುರಾರೋಗ್ಯ ಆಯುಷ್ ಕೊಟ್ಟು ನೆಮ್ಮದಿ ಕೊಟ್ಟು ಅವ್ರ ಕುಟುಂಬ ವರ್ಗದವರೆಲ್ಲ ತುಂಬ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ನಾವು ಒಗ್ಗಟ್ಟಿನಿಂದ ಪ್ರಾರ್ಥಿಸ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಮಾತೆ.
ನಾಗರಿಕ ವೇದಿಕೆಯಿಂದ ನಮ್ಮ ಡಾಕ್ಟರ್ ರಾಜಣ್ಣ ಅವ್ರದ್ದು ಒಂದು ಹುಟ್ಟಿದ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ನಾವೆಲ್ಲರೂ. ಪ್ರತಿ ವರ್ಷ ಹಾಗೇನೆ ಈ ವರ್ಷ ಕೂಡ ಅವ್ರಿಗೆ ಒಂದು ದೇವರು ಆಯುಷ್ ಆರೋಗ್ಯ ಎಲ್ಲ ಕೊಡಲಿ ಅಂತ ನಾವೆಲ್ಲರೂ ನಮ್ಮೆಲ್ಲರ ಕಡೆಯಿಂದನೂ ಕೇಳ್ಕೊತೀವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಅವ್ರನ್ನ ಒಂದು M L A M L C ಆಗಿ ನೋಡಬೇಕಂತ ಆಸೆ ಇಚ್ಛೆ ಪಡ್ತೀವಿ. ನಾವೆಲ್ಲರೂ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರೊಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಅವರ ಕಷ್ಟ ದುಃಖದಲ್ಲಿ ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಒಂದು ಒಳ್ಳೆಯ ಒಂದು ಅವಕಾಶ ಕೊಡಲಿ, ರಾಜಕೀಯದಲ್ಲಿ ಒಳ್ಳೆಯ ಭವಿಷ್ಯ ರೂಪಿಸ್ಲಿ ಅಂತ ನಾವೆಲ್ಲರೂ ಕೂಡ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳ್ತೀವಿ. ಡಾಕ್ಟರ್ ರಾಜಣ್ಣಂಗೆ, ಡಾಕ್ಟರ್ ರಾಜಣ್ಣಂಗೆ.
ಹುಟ್ಟಿ ಎಲ್ಲೋ ಬೆಳೆದು ನಾವು ಈ ನಾಗರಬಾವಿಯಲ್ಲಿ ಬಂದು ನೆಲೆಸಿದ್ದೀವಿ. ಇಲ್ಲಿ ನಮ್ಮ ಬೆಳಗ್ಗೆ ಬೆಳಗಿನ ವಾಕಿಂಗ್ ಮುಗಿಸ್ಕೊಂಡೆಲ್ಲ ಸೇರಿ ಒಂದು ಇನ್ನೂರೈವತ್ತು ಮುನ್ನೂರು ಜನ ನಮ್ಮ ಸ್ನೇಹ ಬಳಗ ಏನಿದೆ ಅಂತಂದರೆ ಬೆಂಗಳೂರಿಗೆಲ್ಲ ಇಡೀ ಭಾರತಕ್ಕೇ ಒಂದು ಮಾದರಿ ಆದಂಥ ಒಂದು ಬಳಗ ಇದು. ಈ ಸ್ನೇಹ ಬಳಗಕ್ಕೆ ಬೆಲೆ ಕೆಟ್ಟೋ ಕಟ್ಟೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಇಲ್ಲೆಲ್ಲ ತುಂಬ ಮೇಧಾವಿಗಳು, ಒಳ್ಳೆ ಪ್ರೊಫೆಸರ್ಸು, ಎ ಸಿಗಳು, ತಹಶೀಲ್ದಾರ್ಸು ಮತ್ತು ಎಲ್ಲ ಥರದ್ದು ಅವರು ಜನ ಬಂದು ಇಲ್ಲಿ ಬೆಳಗ್ಗೆ ನಮ್ಮ ಜೊತೆ ಎಲ್ಲ ಸೇರಿಕೊಂಡು
ಬಿಸ್ನೆಸ್ ಮಾಡೋರು ಅವರೇ, ಬಿಸ್ನೆಸ್ ಮಾಡೋರು ಅವರೇ, ಸುಮ್ಮನೆ ಬಿಟ್ಬಿಡೋರು.
ಎಲ್ಲ ಬಿಸ್ನೆಸ್ಸು, ಫಿಲ್ಮ್ ಪ್ರೊಡ್ಯೂಸರ್ಸು ಎಲ್ಲನೂ ಇದ್ದಾರೆ.
B B M P ಅಧಿಕಾರಿಗಳು
So B B M P ಅಧಿಕಾರಿಗಳು ಎಲ್ಲ ಥರದ ಅಧಿಕಾರ ವರ್ಗದವರು ಇಲ್ಲಿದ್ದಾರೆ.
ಹೇಳಿ ನೆಕ್ಸ್ಟು.
ಎಲ್ಲ ಸೇರಿ ನಾವು ಒಂದು ಬಳಗ ಮಾಡಿಕೊಂಡು ಒಂದು ಒಗ್ಗಟ್ಟಿನಿಂದ ನಾವು ಒಂದು ಸಂ ಒಂದು ಸಂಸಾರದಲ್ಲಿ ಹೇಗಿರ್ತೀವೋ ಅದೇ ಥರ What ಎಲ್ಲ ಥರದ ಜನವನ್ನು ಇಲ್ಲಿ ಒಟ್ಟಿಗೆ ಸೇರಿ ನಾವು ಬೆಳಗ್ಗೆ ನಾವು
ಏ ನೀರ್ ನೀರ್ ಸಂಘದವ್ರದ್ದು ಹೇಳಲಿಲ್ಲ, ವಾಟರ್ ಬೋರ್ಡು.
ಮಾಗಡಿನಲ್ಲಿ ವ್ಯವಸಾಯ ಮಾಡೋರು.
ಕಷ್ಟ ಸುಖಗಳನ್ನು ಹಂಚ್ಕೊಂಡು ನಮ್ಮ ಕೈಲಾದಂಥ ಸೇವೆಯನ್ನು ಜನಗಳಿಗೆ ಸೇವೆಯನ್ನು ಮಾಡಿಕೊಂಡು ಮತ್ತು ಕಷ್ಟದಲ್ಲಿರುವಂಥವ್ರಿಗೆ ಎಲ್ಲರೂ ಸೇರಿ ನಮ್ಮ ಸ್ನೇಹ ಬಳಗದವರೆಲ್ಲ ಸೇರಿ ಅವ್ರಿಗೆ ಸಹಾಯ ಮಾಡುವಂಥ ಇದಿರ್ಬೋದು. ಪ್ರತಿಯೊಂದರಲ್ಲೂ ನಮ್ಮವರು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ನನಗೆ ಒಂದು ತುಂಬ ಹೆಮ್ಮೆಯ ಒಂದು ದಿನ ಇವತ್ತು. ಏಕೆಂದರೆ ಎಲ್ಲ ಸೇರಿ ಅವ್ರು ಎಷ್ಟೋ ಕೆಲಸಗಳಿದ್ದರೆ ಒತ್ತಡಗಳಿದ್ದರೆ ಕೂಡ ಅವರೆಲ್ಲ ಕೆ ಕೆಲಸವನ್ನು ಸೈಡಿಗೆ ಒತ್ತಿ ಇಲ್ಲಿ ಬಂದು ನಮ್ಮ ಜೊತೆ ಪಾಲ್ಗೊಂಡು ನಮಗೊಂದು ಅಭಿಮಾನ ಅದರಿಂದ ನಮಗೆ ಒಂದು ಸನ್ಮಾನ ಮಾಡ್ತಾ ಇರೋದು ನೋಡಿದ್ರೆ ದ ಇದು ನಾನು ನನ್ನ ಮರೆಯಲಾದಂಥ ನಮ್ಮ ಒಂದು ಗಳಿಗೆ ಅಂತ ಹೇಳಿ ನನ್ನ ಈ ಎರಡು ಮಾತು ಮುಗಿಸ್ತೀನಿ.